ಊರು ಬುದ್ಧ್ಯಾವರ ಕರುಣಾಕರಣಿ ಅಲ್ಪ ಬಾರಿ ಗುಣತ ಮಾನಿಯೇ, ಕರುಣಾಕರೆ ಬಾರಿ ಗುಣತ ಮಾನಿಯೇ. ಆಯ್ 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 ಆಯ್. ಊರು ಬುದ್ಧ್ಯಾವರ ಕರುಣಾಕರಣಿ ಅಲ್ಪ ಬಾರಿ ಗುಣತ ಮಾನಿಯೇ, ಕರುಣಾಕರೆ ಬಾರಿ ಗುಣತ ಮಾನಿಯೇ. ಕೋರೆದಾಂತಿನ ನಡೆ ಪೇರುದ ನಿಧಿ ಕೊರ್ಪಿ, ಕೋರೆದಾಂತಿನ ನಡೆ ಪೇರುದ ನಿಧಿ ಕೊರ್ಪಿ, ಮೇರೆ ಭಾಗ್ಯಗು ಪೆತ್ತನೇ. ಊರು ಬುದ್ಧ್ಯಾವರ ಕರುಣಾಕರನೆ ಅಲ್ಪ ಬಾರಿ ಗುಣತ ಮಾನಿಯೇ, ಕರುಣಾಕರೆ ಬಾರಿ ಗುಣತ ಮಾನಿಯೇ. ಏ ಗುಣತ ಮಾನಿಯೇ.
ಒಮ್ಮ ಯಾನ್ ಒಂತೆ ಉಂಡೊಂದು ನಲಿಪೆರ ಪೋಯಿನಿ ಒಂದು ಈತ ಉದ್ದ ಉಂಡೊಂದು ಹೆಂಗ್ ಗೊತ್ತು
ಆ ಆತ ಬೇಗ ಮುಗಿಯೋಡೆ.
ಗುರ್ತಾಂಡೆ ಎನ್ನ
ಇಜ್ಜಿ
ಈರೆಗಿಂದು ದಾನ ಇಡೀ ಉದ್ಯಾವರದ ಕಲೆಗೆ ಕರುಣಾಕರೆ ಬಂಡ ಏರ್ದು ಮಾತ್ರೆಗಳ ಗೊತ್ತುಂಡು.
ಆಹಾ
ಈರೆಗು ಅಂತ ಎನ್ನ ಪೊಲಬು ಕಮ್ಮಿ ಅಂದತ್ತ.
ಇಜ್ಜಿ
ಎನ್ನ ಇಲ್ಲದ ಪಿದಾಯಿ ನಾಮ ಫಲಕ ತುಯರೆ ಅಂಬೋ ನಿಲಯ
ಆ ಅಂಬೋ ಅವು ಬರೇರು ಜಾಗೆ ಎತ್ತು ಬೋಡಿ.
ಅಂಬೋ ನಿಲಯ ಅವು ಅಂಬಾಂದ ಬಂಡಿಸದು ಒಯ್ಪೆರೆಜ್ಜಿ ಬರೇ ಪಿನ ಶೈಲಿ ಅಂಚ ಅಂಬಾ ನಿಲಯ ಆ ನಿಲಯ ಗೊತ್ತಾಂಡ ಅಂಬಾ ಅಂದ ಬಣ್ಣದಾದ ಹ್ಮ್ ಕಾರಣ ಉಂಡು ಬೇರೆ.
ಆ ಅಂಬಾ ಚುಕ್ಕೆ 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 ಚುಕ್ಕೆ. ಆ ಆ ಹ್ಮ್ ಆ
ಯಾನು ಒಲ ಒಂಜಿ ಕಡೆಗೆ ಆಟೋಗು ಪೋಯಿನೆ ಪಿರ ಬಣ್ಣಗ ಮಾರ್ಗದ ಬರಿಟು ಒಂಜಿ ಎಲ್ಲಿ ಒಂಜಿ ಕಂಜಿ ಪೆತ್ತದ ಕಂಜಿ ಮಾರ್ಗದ ಬರಿಟುಂಡು.
ಹ್ಮ್ ಆಹಾ ಓಹೋ
ಎಂಗ್ ಚೋದ್ಯ ಈ ರಾತ್ರಿಗೆ ಈ ಪೆತ್ತದ ಕಂಜಿನ ಮಾರ್ಗದ ಬರಿಟು ಏರು ಬಿಡ್ತೀನಪ್ಪ ವಾ ಕಟುಕೇರು ಬಿಡ್ತೀನಿ ಎಂದು ಪನ್ಪಿ ತರೆ ವೆಚ್ಚಾಂಡು.
ಹ್ಮ್ ಅಂದಪ್ಪ
ಒಂಜಿ ವೇಳೆ ಯಾನ ಅವಲೇ ಬುಡ್ದು ಬತ್ತೆಂದಾಂಡ ಏರಾನ್ಲ ಕಟುಕೇರು ಅಕ್ಕಲ್ನ ಮಾಸ ಮನ್ಪಿನಾಡೆ ಕೊನೋದೈನ ಮಾಸ ಮಲ್ತೆರ್ದಾಂಡ ಇತ್ತೆದ ನರಮಾನಿಯನ್ನ ನಂಬೆರಾಪುಂಡ ಕರುಣೆಜ್ಜಂದಿನ ನರಮಾನಿಯೇ ಇತ್ತಿನ ಊರುಡು ಇಂಚಿತ್ತಿನ ಪಾಪದ ಪಶುಕ್ಲೆನ್ನು ಬುಡ್ದು ಪೋಂಡ ಎಲ್ಲ ಐತ ಪರಿಸ್ಥಿತಿ ದಾದ ಒಂದು ಯೋಚನೆ ಮಲ್ತನೆ.
ಆ ಅಂದಪ್ಪ ಆ ಆ ಅಂದಪ್ಪ
ಯಾನ್ ಇಲ್ಲಲ್ಲಿ ಕಣತದ ಎನ್ನ ಬಾಳೆದ ಲೆಕ್ಕ ಸಾಂಖ್ಯೆ ಹ್ಮ್ ಬಿಂದುರ್ದು ಸಿಂಧು ಆಯ್ನೆ ಯಾನು ಎಂಚ ಈ ಕಂಜಿರ್ದಾದು ಆ ಕಂಜಿ ಮಲ್ಲ್ಯಾಂಡು ಗಡಸ್ವಾಂಡು ಅವಿರ್ದು ಬೊಕ್ಕ ಒಂಜಿ ಎಲ್ಯ ಕಂಜಿ ಪಾಂಡು ಕಂಜಿ ಪಾಡ್ನೇರ್ದು ಬೊಕ್ಕ ಎನ್ನ ಜೀವನದ ಚಿತ್ರಣಲ ಬದಲಾಂಡು ಎಂಚ ಆ ಕಂಜಿ ಆ ಪೆತ್ತನು ಬೊರಿದು ಐನು ಪೇರು ಕೊರ್ಪಿನಡೆ ಕೊರ್ದು ಐನು ಮಾಡ್ದಾಯ್ತು ಅಂತೆ ಪಣವಾಂಡು ಪಣವಾಯಿನ ಸುರೂಕೆ ಯಾನ ದೆತ್ತೊಂದಿನ ಸೊತ್ತುದಾದ ಗೊತ್ತುಂಡೆ ಕೊಟ್ಟುಲ ಪಿಕ್ಕಾಸುಲ ಕೊಟ್ಟು ಪಿಕ್ಕಾಸು ದೆತ್ತೊಂಡೆ ಇಲ್ಲದ ಪಿರ ಒಂತೆ ಗರ್ತೆ ಐಟು ಒಂತೆ ದೈ ಮಾತ ದೀಯೆ ದೀದು ಅಂತೆ ಕಂಗದ ದೈ ಮಾತ ದೀದು ಬೊಲೆಂಡು ಅಂತೆ ದುಡ್ಡು ಪಣವು ಮಾತ ಆಂಡಿ ಆ ಪೆತ್ತಾರ್ದೆ ಅದು ಯಾನ್ ಇಡೆ ಮುಟ್ಟ ಬರೋಡುಂದಂಡ ಕಾರಣ ಆ ಪೆತ್ತತೆ.
ಓಹೋ ಆ ಆ ಓಹೋ. ಹ್ಮ್ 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 ಆ ಎಂಚಿನ ಆ ಹ್ಮ್ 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 ಆ ಅಂದಪ್ಪ.
ಅಪಗ ಪೆತ್ತ ನಂಕ್ ಜೀವನ ಕೊರ್ನ ಜೀವನಾಂಶ ಕೊರ್ನಂಚಿನ ಪೆತ್ತನಿಯನ್ನ ಬಾಳೆದ ಲೆಕ್ಕ ಸಾಂಕೊಂದು ಬೈದೆ.
ಹ್ಮ್
ಐಕ್ ಒಂಜಿ ಚೂರು ಬೇನೆ ಆವಂದಿ ಲೆಕ್ಕ ಪೊರ್ತು ಪೊರ್ತುಗ ಐಕ್ ದಾಲಾ ಸಮಸ್ಯೆ ಆವಂದಿ ಲೆಕ್ಕ ತುವೊಂದು ಬರೋಣುಂದಾಂಡ ತುಲೇ ಈ ನಮ್ಮ ಪುಣ್ಯ ಭೂಮಿಡು ಪರಮ ಪವಿತ್ರವಾಯಿನ ಹೋಗೆ ಗೊತ್ತುಂಡೆ.
ಆ ಆ
ತೆರಿದಿನಕಲು ಪಂತಿನ ಒಂಜಿ ಕಲ್ಪವೃಕ್ಷ ಬೊಕ್ಕೊಂಜಿ ಕಾಮಧೇನು ಕಲ್ಪವೃಕ್ಷ ಲಂಚನತೆ ಐಟು ಕೊರ್ಪಿನಂಚಿನ ಹೂವೇ ಸೊತ್ತುಲ ಅವು ನಿಷ್ಪ್ರಯೋಜಕ ಅಂದ ಆಯರಜ್ಜಿ.
ಹ್ಮ್ ಆ ಅಂದಪ್ಪ.
ಪೆತ್ತಲ ಕಾಮಧೇನು ಲಂಚನತೆ ಅವು ಕೊರ್ಪಿನಂಚಿನ ಪೇರುಡು ಅಲೆ ಆಪುಂಡು ಕೊಜಪು ಆಪುಂಡು ನೆಯ್ಯಿ ಆಪುಂಡು ಎಂಚೆಂಚಿನ ಆಪುಜಿ ಹೂವಾಲ ಅವು ಬೊಡ್ಚಿಂದು ಪನ್ಪಿನ ಸೊತ್ತು ನಮ್ಮ ಪೆತ್ತರ ಉಂಡೆ.
ಹ್ಮ್ ಹ್ಮ್ ಹ್ಮ್
ಐಕ್ ಈ ರಡ್ಡು ನಮ್ಮ ತುಳುನಾಡು ಪರಮ ಪವಿತ್ರವಾಯಿನ ಒಂದು ಪನ್ಪಿನ ಖುಷಿ ಎಂಕ್ ಪೆತ್ತರ್ದಾದ ಎನ್ನ ಜೀವನ ಬದ ಬದಲಾತಂಡು.
ಸರಿ. ಹಾ
ಅಂಚಾದ ಪುನಗ ಎನ್ನ ಬಾಳೆದ ಲೆಕ್ಕನೆ ತೂವೊಂದುಲ್ಲೆ ಗಳಿಗೆ ಗಳಿಗೆ ಕೊರ್ಪುಣ ತೆನಸು ಉಣಸು ದಾಲ ಕಮ್ಮಿ ಬರಂದಿ ಲೆಕ್ಕ ಒಡೆ ಮುಟ್ಟ ಅಂದು ಪಂಡ they ಸಂಸಾರ ಎನ್ನ ಬುಡಿದಿ ತೀರ್ದು ಪೋತಲ್ ಒರಿ ಮಗೆ ವೆಂಕಟೆ ಹ್ಮ್ ವೆಂಕಟೇಶೇಂದು ಯಾನ ಪೆತ್ತ ಸಾಂಕೊಂದುಲ್ಲೆ ಆಯೇ ಇಂದುವೆ ಪರಂಪರೆಯನ್ನು ಮುಂದುವರಿಸವಡುಂದು ಪನ್ಪಿನ ಎನ್ನ ಒಂಜಿ ಆಸೆ ಬೇರೆ.
ಹಾ ಅಪ್ಪಗ ಸಂಸಾರ ಹಾ ಹಾ ಓಹೋ. ಹ್ಮ್ ಹಾ ಒಂಜಿ ಆಸೆ ಆತೆಪ್ಪ
ಅಂಡ ಇತ್ತೆದ ಜೋಕುಲಿ ಕಾಲ ಬದಲಾಯಲೆ ಕೊನೆ ಅಕಲ್ಲ ಬದಲಾಯಿರ್ನಂಡ ದುಂಬುದ ಪರಂಪರೆಯನ್ನು ಒರಿಪವನ ಪರಂಪರೆದ ಕೊಂಡಿಂದು ಪಂಡದು ಉಪ್ಪುಂಡು ಒಂದು ದಾಯಪಂಡ ನಮ್ಮ ಸತ್ಯ ಧರ್ಮಡು ನಡತಿನಕ್ಲು ನಾಲ್ ಜನಕ್ಕೆ ಬೋಡಾಯಿನೇ ಯಾನು ಅಂಚಂದ್ ಎನ್ನ ಮಗೆ ನಾಲ್ ಜನಕ್ಕೆ ಬೊಡ್ಚಂದಿನ ಯಾವೇ ದಾಯಪಂಡ ನಮ್ಮ ನಂಬುನ ತುಳುನಾಡೊಂದು ಸತ್ಯ ಧರ್ಮದ ನೆಲೆ ಬೂಡುಂದು ಅತ್ತೆ ಎಂಕಲ ಪೆತ್ತ ಒಡ್ಡೆ ಮುಟ್ಟಂದು ಪಂಡ ಏತು ಒಂಜಿ ಬಾಂಧವ್ಯ ಏತು ಒಂಜಿ ಆತ್ಮೀಯತೆ ಎಂದು ಪಂಡ ಏಪಲ ಯಾನು ಏಪ ಪುರ್ಸೋತುಡ್ಲೆ ಬತ್ ಕೈತಲ ಬತ್ತದು ಕುಳ್ಳುಣ್ಣಿ ಪಾತೆರ್ನು ಪಾತೆರ್ನು ಪಂಡ ಭಾವನೆ ಅಂದ್ರೆ ಪೆತ್ತ ಪಾತೆರುಂಡತ್ತು ನರಮಾನಿ ತುಲೆ ಎತ್ತೋ ಮೂಕರ ಪ್ರಾಣಿ ಇಲ್ಲ ಪಾತೆರೊಂದು ಉಪ್ಪಗೆ ಓ ಒಂದೇ ಕಕ್ಕೆಗೆ ನಮ್ಮ ಭಾವನೆ ಅರ್ಥ ಆಪುಣಿಗೆ, ನಾಯಿಗೆ ನಮ್ಮ ಸ್ಪಂದನೆ ಅರ್ಥ ಆಪುಣಿಗೆ, ಪೆತ್ತೊಲೆಗೆ ನಮ್ಮ ದಾತ ಮಲ್ತೊಂದುಲ್ಲ ಅಂದ ಪನ್ಪಿನ ಆ ವಿಚಾರ ಅರ್ಥ ಆಪುಣಿಗೆ.
ಅಂಚಾವಂದು ಅಮ್ಮೇರ್ನ ಧರ್ಮ ಉಳ್ಳಪ್ಪ ಒಂದಪ್ಪ ಆತಿ. ಹ್ಮ್ ಅಂದು ಆ ಹ್ಮ್ ಹಾ ಆ ಅಂದಪ್ಪ. ಆ ಅಂದಂದು ಆ ಆ ಹ್ಮ್ ಹ್ಮ್ ಆ ಆ
ಅಜ್ಜ ಖಾಲಿ ನರಮಾನಿಂದತ್ತು ಮನುಷ್ಯನ ಭಾವನೆಯನ್ನು ಅರ್ಥ ಮಲ್ಪಿನ ಪ್ರಾಣಿಲ್ಲ ನಮ್ಮ ಭೂಮಿಡು ಉಲ್ಲ.
ಸರಿ.
ಯಾನು ಎನ್ನ ಪೆತ್ತ ಅಲ್ಲ ಪುದರೆ ಪುಷ್ಪಲತಾ ಅಂದು <laughs> ಪುಷ್ಪಲತಾ ಪುಷ್ಪ ಬಂಡದಾದ ಪೂ ಪೂ ತಲೆ ಕಂತಿನ ಮನಸ್ಸುದವು ಪುಷ್ಪಲತಾ ಲೆಪ್ಪು ಚೂರು ಪಾತೆರ ಪುಷ್ಪ.
ಹ್ಮ್ ಆಹಾ ಆ ಅಂದು ಅಂದಪ್ಪ. ಆ ಕೋಟಿ ಕೋಟಿ ದೇವಿರಿತ್ತಿ ನಡಪು ತಾಣಯ್ಯೇ ಕೋಟಿ ಜೀವ ಸಂಕಟಗು ಅಮೃತದ ಸಿರಿಯೇ. ಅಪ್ಪೆಯಾದ ಪೇರು ಕೊರ್ಪ ತಪ್ಪು ಪಜಿರು ತಿಲ್ದು ಬೆಪ್ಪುಡಿಂಚ ಕಾತಲೋಕ ಒಪ್ಪು ಬಾಲಿಲೂದು. ನಿಲ್ನ ಕಲ್ಜಿ ದೂರ ಮಲ್ತದೆನ್ನ ಕಾಯ ಬುಲೇಂಡಿ ಕಣ್ಣನೆತ್ತೆ ರಾಜದಿನಿ ನಿನ್ನ ಪಿರಣ ಕೇಂಡಿ. ಕೋಟಿ ಕೋಟಿ ದೇವೆರಿತ್ತಿ ನಡಪು ತಾಣೈಯೇ, ಕೋಟಿ ಜೀವ ಸಂಕಟಗು ಅಮೃತದ ಸಿರಿಯೇ. ಕೋಟಿ ಕೋಟಿ ದೇವೆರಿತ್ತಿ ನಡಪು ತಾಣೈಯೇ, ಕೋಟಿ ಜೀವ ಸಂಕಟಗು ಅಮೃತದ ಸಿರಿಯೇ, ಅಮೃತದ ಸಿರಿಯೇ ನಡಪು ತಾಣೈಯೇ.
ಪುಷ್ಪ
ಕರ್ನೀರ
ಕರ್ನೀರತ್ ಒಂದು ಕಿನ್ನಿಗೋಳಿ ಎಂಚಿನೆ
ಈರೇನ್ ಲೆತ್ತಿನಿ ದನಿಕುಲೆ ಕರ್ನೇರೆ
ಕರ್ನೇರೆ ಕರ್ನೇರೆ ಏತು ಸಲಿಗೆ ತುಲೆ
ಹಾ ಪುದರ್ಲ ಪನ್ಪುಂಡು
ಆ
ಪುದಾರು ಪಂಡ ಪುದಾರು ಅವು ಪಾತೆರ್ನು ಪಂಡ ಭಾವನೆನ ವ್ಯಕ್ತ ಮಲ್ಪುನು.
ಪನ್ಪುನು ಮಾತ್ರ ಬರೆಪುಂಡ
ಓ ಬರೀ ಪುನಲ್ಲ ಬರೇ ದಾಲ
ಪಾತೆರ್ನ ಮತ್ತೆ ಅವ ಪಂಡ
ಶಾಲೆ ಓದ್ತಿದ್ದೆ
ಬರೆಣದಾನ ಎನ್ನ ಜಾಗೆನು ಪೂರ ಬರೆದು ಸಾಲೆ ಗೊತ್ತು ಎಂಚ ಪುಣ್ಯ ಎನ್ನ ಕಿದೆ ಮಾತ ಉಮಿಲಿ ಮತ್ತ ಉಂಡದೆ
ಶಾಲೆ
ಇದೇ ಮಾತಾಯ್ತಿ ಅವತ್ತ ಮುರಣ್ಯವ್ರೆಂತ ಉಮಿಲಿತ್ತಿಂಡೆ ಈರ್ಬು ಕಾವೊಂಜಿ ಕೆಂಪುದೊಂಜಿ ಕೊಣತು ಬುಡಿಯಾರತಿ ಐದು ಕೊಮಿಲ್ ಮಾತ ಪೋತುಂಡು.
ಹಾ ಅಂದು
ಹೂವು ಕೆಂಪುದ
ಆ ಕೆಂಪುದೊಂಜಿ ಕೊಣತು ತೆಂಚಿನ ಲೋಬಾನ ಇಂಚಿನ ಪೊತ್ತಾದ್ ಬಿಡ್ತೀರ
ಅವು ಪುಗೆ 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 ಬರ್ಪಿನ ಅವು ಅಲ್ಲ ಬಂದ ಲೆಕ್ಕ ಅವು ಕಾಂಡೆ ಮುಟ್ಟ ಪೊತ್ತುಂಡ ಪುಗೆ ಹೋಗುಂಡು
ಹಾ ಹಾ
ಅಂದು
ಹಾ
ಪುಗೆ ಆತ ಉಮಿಲ್ ಹೋಪುಂಡು ಅಂದ ಅಂದ ಅಂದು ಬೊಕ ಅಂದು ಅರ್ಕಂಜಿ ಮತ್ತ ಎಡ್ಡೆ ಇತ್ತಂಡ
ಪುಗೆ ಪುಗೆ ಲೋಪುಂಡು ಮಿಲ್ ಲೋಪುಂಡು ಅಂದು ಅಂಚ ಅರ್ಕಂಜಿ ಮಾತ ಇದ್ದೆತ್ತಿಂಡಿ ಮುರಾಣಿ ಒಂಜಿ ದಿನಂತೆ ಪರಂಗದಿತ್ತಿಂಡಿ.
ಹಾ ಅವು ಪರಂಗದ ನಿಂದು ಪಂಡ ಅವು ದುಮ್ಮು ನಾನಿದ ಆಯ ಮಗಟ ಬಂತು ನಾನು ಅವು ಅರ್ಕಂಜಿ ಆಲೆಗೆ ಕುರ್ರುಂದು ಹಾ
ಹ್ಮ್ ಆ ಎಂಚಿನಿ ಏ ಪೊಕ್ಕಡಿಲ್ಲ ಏ ಸರಿ ನಡ್ತೊಂಬೋಯ್ ರಾಪುಜಿ ಏ ಈರು ಪಂಡದ್ ಪೋಂಡ ಒಡೆಲ್ಲ ಪೋಂಡ ಉಂಡತಿ ಆ ಎಲ್ಲಿ ಆನಲ್ಲ ತಂಬೇರ್ ನಮಗೆ ಎಲ್ಲಿ
ಅಂದು
ಅಂದಪ್ಪ ಜೋಕ್ಲಾಟಿಗೆ
ಆನಲ್ಲ ಆ ಬಾಲ್ದಿ ತೇರ್ ಪೆರ್ಲ ಆಪುಜಿ ಆ ಸಪೂರಲ್ಲ ಬಲ್ಚಾಟದೆಲ್ಲ ಕೊಲ್ಲಿ ಪಾಪ ತೂನ ಬೇಜಾರ್ಲ
ಆತ್ ಮಲ್ಲ ಜೋಕ್ಲಾಗಿ ಅವು ಯಾನ ಅವು ಪಂಡ ಆಗ ಆಯನ ಅಪ್ಪೆನ ಸರ್ರವ ಇದ್ದೀನಿ ನಿನ್ನ ಬೇರು ಬರ್ದಲಾಯ ತೋರಾ ಪೂಜೆ ನನ್ನ ನನ್ನ ತೋರಾ ಪೂಜೆ
ಅಂದಪ್ಪ
ಅಂದ ಅಂದೆ
ನನ್ನ ಎನ್ನ ಲೆಕ್ಕೊಡು ಆಯ ಈ ನಮ್ನೆ ಸಪುರ ಎನ್ನ ಮಾಯಕಾಪೆ ನಂದ
ಎಂಡ ಎಂಡ ಬೇರೆ ಬಾರಿ ಎಡ್ಡೆ
ಬಾರಿ ಮೋಕೆ
ಆತ
ಬೇರೆ ಬೇರೆ ಬುಡೆದ್ದಿ ತೀರ್ಪೋಯ್ ಬುಕ್ಕೊಂಡತಿ
ಹಾ
ಬಲೆ ಪೂರ
ಆ ஒரு ಎಣ್ಣೊಟ್ಟಿಗೆ ಬತ್ತಿನ ಬೇರೆ
ಹಾ
ಒಟ್ಟು
ಕಿದೆಟ್ಟಿಗೆ ತೊಂಡು
ಅಂದಪ್ಪ
ಅಂದು ಎನ್ನ ಎನ್ನ ಆಸಿಗೆಡು ಬತ್ತ ಹಾಲು ಹಾಲ ಜೆಪ್ಪೆರುಂಡು ಮೋಕೆ
ಅಂಚ
ಪಂಡ ನಿನ್ನ ಮೋನೆ ತೂಂಡ ಚಿಂತೆ ದೂರ ಆಪುನು
ಆ ಪಂಡ ಪೆತ್ತಂದು ಪಂಡ ಆತೊಂಜಿ ಮೋಕೆ
ಹ್ಮ್
ಅಂದಪ್ಪ.
ಬಾಕಿ ದಕ್ಕಲು ಸಾಂಕು ಲೆಕ್ಕ ಯಾನು ಸಾಂಕುನಿ ಅತ್ತು
ಹಾ
ಬುಕ್ಕ ಅವತ್ತವು ಪ್ರೀತಿನ ಮಂಡೊಂಡತಿ ಪ್ರೀತಿನ ಮಂಡ ಕೆಲವು ಇತ್ತೆ ಈ ರೀತಿ ಬಂಡು ಜರ ಬುಡೆದಿ ತೀರ್ಪೋಯ್ ಬುಕ್ಕವ ನಂಬಾಲಿ ಅಪ್ಪಗ ಕೆಲವು ಬೇತೇನೆ ಪೀರು ಪ್ರೀತಿನ ಮಂಡ ಮತ್ತತ್ತಿ ಪ್ರೀತಿದ ವಿಷಯ ಗೊತ್ತು ನೀ ಒಂಜಿ ಚೆಂಡೆದಾರನ ಕತೆ ಗೊತ್ತು ನಾ ಚೆಂಡೆದಾರ ತೀರ್ಗ್ಯಾರ ಚೆಂಡೆದಾರ
ಅಂದು ಅಂದು ಹಾ ಹಾ ರೋಹಿತಿ
ಹಾ ಹಾ
ಹ್ಮ್ ರೋಹಿತೆ ಒಂಜಿ ಚೆಂಡೆ ಚೆಂಡೆ ಸರಿ ಬಟ್ಟಿಯರೆ ಗೊತ್ತು ಜಾಜನಕು ಹಾ ಈ ಜನ ಚೆಂಡೆ ಬೊಟ್ಟುನ ಪ್ರೀತಿ ಬಂಡ ಬುಡ್ದು ಬೋಪುಜಿ ಪನ್ಪುನೆಕ್ ಎಂಕ್ಲನ ಪೆತ್ತದ ಕತೆ ಅವು ಪೆತ್ತದ ನೆನ್ನ ಆ ಎಂಕ್ಲ ಹಿರಿಯಕ್ಲು ಪನ್ಪೇದನ ಕತೆ ಅವು.
ಹಾ ಅಪಗ ರೋಹಿತಿ ಅತ್ತು ಆ ಆ ಆ ಆ ನಿಖಿಲ ವಲಯದ. ಆ, ಆ,
ಮತ್ತೆ ಚೆಂಡೆದಾರ ಚೆಂಡೆ ಒಟ್ಟುನೆ ಏ ಪೊಳೊಂತೊಂದು ಬೊಟ್ಟುನೆಗೆ ಈ ಜನ ಚೆಂಡೆ ಒಟ್ಟಾರೆ ಬೊಟ್ಟುನೆ ಊರ್ದಕ್ಲೆ ಮತ್ತೆ ಮಂಡೆ ಚಮಚ ಸಾವು ಮೇನೆ ಕೆಬಿಯುಡಿಯರುತ್ತಿ ಒಟ್ಟಾರೆ ಬೊಟ್ಟುನೆ ಒಂಜಿ ಬಿಡ್ತಿಗೆ ಅಲ್ಪ ಕೊರಡು ಸರಿ ಉರ್ಲಿಕ್ಕೆ ಆಡಿಯರು ಗೊತ್ತಿಲ್ಲ
ಹ್ಮ್ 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 ಆ ಆ
ಏ
ತಗಡ್ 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 ತಗಡ್
ಆ
ಇದು ನಾಟ್ಯ ಪೂರ ಕಲ್ಪೆರೆ ಬೋತುಡಪ್ಪ.
ಪೋತುನು ಒಲ್ಲ ಅವು.
ತರಿಕಿಡ್ ತಕ ಬೊಟ್ಟಿಯರು ಗೊತ್ತಿ ತಗಡ್ ತಗಡಂದೇ ಬೊಟ್ಟೊಂದು ಕರ್ಮ ಮೆನು ಅಂತ ನೆರೆದು ಬೋಪುನ್ ಮಾತ.
ಆ ಆ
ಆಂಡ ಏರಿ ಎಂಚ ಬೊಟ್ಟುನಲ್ಲ ಒಂಜಿ ಬೋರಿ ಮಾತ್ರ ದಿನಾಲ ಬತ್ತು ಕೈತಾಳು ಅಂತ ಪೊಣ್ಣಿ.
ಆ ಬೋರಿ ಅದೇ ಹಾ
ಹ್ಮ್ ಈ ಬೇಚಂಡೆ ಒಟ್ಟುನಾಗ ಐಕ ಇಂಬೇಕ ಗೊತ್ತ ಸುಮಾರು ದಿನ ತುಯಿ ಕಡೆ ಕೊಂಜಿ ದಿನ ಬೋರಿಡ ಬಂಡೆಗೆ ಅತ್ತು ಮಾರಾಯ ಏನು ಏರೆಗ್ಲ ಯಾನು ಚೆಂಡೆ ಒಟ್ಟುನಕ್ಕೆ ನೆರೆ ಪುಜಿ ಅಂಡ ಈ ಒಂಜಿ ಬೋರಿ ಆದಲ ಬತ್ತದ ಚೆಂಡೆಗೊಂಜಿ ಕೆಬಿ ಒರಿಯರೆ ಬರ್ಪಾತ ಎಂಕ್ ಇಯಾಲ್ ಒಂಜಿ ಅಭಿಮಾನಿ ಉಲ್ಲತ್ತ ಕೇಂಡಿರ್ ಆತ್ ಬೊರ್ತು ಬೋರಿ ಬಂಡಿಗೆ ಅಭಿಮಾನ ಕರ್ಮ ನಿನ್ನ ನಿಕ್ ಬೊಟ್ಟುನತ್ತಿ ನಿಕ್ ಸರಿ ಕೋಲ್ ಬತ್ತನೆ ವಾ ಕೋಲ್ನು ವಾ ಕೈಟು ಬತ್ತ ನೋಡಿಂದೆ ನಿಕ್ ಗೊತ್ತುಜ್ಜಿ.
ಹ್ಮ್ ಹ್ಮ್ ಹಾ ಹ್ಮ್ ಹಾ ಹಾ ಚೆಂಡದಾರಿಗೆ ಎಂಡೇರು. ಹಾ ಹಾ ಹಾ
ಆಂಡಲ ಈ ಬೊಟ್ಟನಾಗ ಏನು ಬಳಿತೊಂದು ಬರ್ಪುಂದಯೇ ಅವು ನಿನ್ನ ಚೆಂಡೆಡುಪುನ ಚರ್ಮ ಯಾನು ಪ್ರೀತಿ ಮಲ್ತನ ಪೆತ್ತದ ಚರ್ಮ ಎಂಕ ಈ
ದಯೆ ಹಾ
ಓ
ಬೊಟ್ಟುನಾಗ ಎನ್ನಾಲೇ ಎರೆಲ್ಲ ಎತ್ತಲೆ ಕಾಪುಡ ಐಕ್ ಬಳಿತೊಂದು ಬರ್ಪುನೆ ಅಂಚ
ತೊಲೆ ಒಂಜಿ ಪ್ರೀತಿಗೆ ಒಂಜಿ ಉಪಮೆ ಕೊರ್ನ ಒಂಜಿ ಶೈಲಿ ತುಲೆ
ಆತ.
ಮುರ್ಗೊಲ್ನ ಪ್ರೀತಿ ಬಂಡ ಅಂಚ ಸೈತಿ ಬುಕ್ಕಲ ಬುಡ್ದು ಒಪ್ಪುಜಿ ನರಮನೆಲ ಕತ್ತೆ.
ಪಂಡ ಆ ಯಾನ್ ಪಂಡಿಜ ಪಂಡ ಪೆತ್ತದ ವಾ ಅವಯವಲ ವಾ ವಿಚಾರ ವಾ ವಿಭಾಗಲ ಅವು ದಕ್ಕುನ ಒಂದತ್ತು
ಆ ಹ್ಮ್
ತೂಲೆತ್ತೆ ಪೆತ್ತ ಪಾತೆರ್ನೆಟ್ ಆತ ವಿಷಯ ಗೊತ್ತಾನ.
ಚೆಂಡೆ ಮದ್ ಆತ ವಿಷಯ ಗೊತ್ತಾನ ಪೆತ್ತ ಪಾತೆ ರುಜಿ ಚೆಂಡೆ ಒಯ್ಟು ಮಲ್ಪುಣು ಇನಿ ಉಟ್ಟನ
ಎಂಕ್ಲಾವು
ಅಪಗ ನಿಕ್ಕಲಿತ್ತ ಪೆತ್ತಗ ಬಿಟ್ಟು ನಾವು ಲತಾ
ಎಂಕ್ಲೆಗ ಆತ ಸಲಿಗೆ ಯಾನ್
ಆತ
ಹ್ಮ್ ಹ್ಮ್
ಎಲ್ಲಿಯಪ್ಪುನಗೊಂಡತೆ ಎಲ್ಲಿಯಪ್ಪುನಾಗ
ಈತ ಎಲ್ಲಿಯ ಬಾಲೆ
ಹ್ಮ್
ಎಂಕ್ ಗೊತ್ತು
ಪುಳ್ಕು ಪುಳ್ಕು ಪುಳ್ಕೊಂದು ಮುಗೇರ್ದ ಲೆಕ್ಕಲಾಗಿ ಒಂದು ಹ್ಮ್
ಆತ
ಎಂಕ್ ಗೊತ್ತುಜ್ಜವು ಅಪ್ಪಂ ಬೇರ್ಲೆ ತಾತನಿಗೆ ನಾನು
ಅಂದು ಅಂದು
ಅಂದಪ್ಪ.
ನಾನು ಮಧ್ಯರಾತ್ರಿ ಚಂಡಿ ಅದು ಕನಿತ್ತ ವರಿಟ್ಟಿತ್ತೆಗೆ ಹಾ ಅನಿ ಕನಿತ್ತ ಬರಿಟ್ಟು ಮಾರ್ಗದ
ಮಾರ್ಗದ ಬರಿಟ್ಟು ಬುರೊಂದು. ಹ್ಮ್ ಹ್ಮ್ ಚಂಡಿ
ಹೌದಾನೆ ಚಂಡಿ ಆತನೆ.
ಚಂಡಿ ಬರ್ಸ ಆತದೆ
ಹೌದಲ್ಲ ಪತ್ತೆರೆ.
ವೇಲ್ ಓಳು ಕೊಡೆಯಲುಂಡು ಎಲ್ಲಿಯಪ್ಪನಾಗ ಅವಕ್ಕೆ ಎಂಕ್ಲೆಗ್ ಕೊಡೆಯರು ಬತ್ತು ಬೇರೆ
ಆತ.
ಆತ ಆತ
ಅಂದು ಆತ್ ಬರ್ತುಕು ಬೇರೆ ನಾನು ತಂದು ಬರ್ತದೆ ಸಾಂಕೀರು
ಹಾ ಹಾ
ಅಂದ ಅಂದ
ಬತ್ತದ ಸಾಂಕದ ಹಿಡ್ದು ಕೊಂತೆ ಮಲ್ಲೆ ಮಲ್ಲೆ ಹಿಡ್ದು ಕಾಪಾಗ ಏನು ಸುರುಟನ್ನ ದಾಲದ್ದಿ ಮೇರೆ ತಟ್ಟಿದೆ ಇಲ್ಲಿ ಮಡಾಲ್.
ಅಂದಪ್ಪ.
ದಾಲ ಇಚ್ಛಾನ್ ಪೂರ
ಹೌದು.
ಆ ಏ
ಆಲೆರ್ದಾದ ಆಲು ಬತ್ತಿ ಬೊಕ್ಕ ಎನ್ನ ಇಲ್ಲಿ ಸಂಪತ್ತು ಜಿಂಜಿನಿ
ಚ ಅಂಚ
ಅಂದಪ್ಪ.
ಬೊಕ್ಕ ಬೊಕ್ಕ
ಮತ ದಾಲದ್ದಿ ಪೊಕ್ಕಡೆ ಅನ್ಮನು ಐದು ಕೈಯನ್ ಬುಕ್ಕ ಬತ್ತಕ್ಕ ಗೊಬ್ಬರ ಮತ ಅಂತೆ ಅಂಡು ಬುಕ್ಕ ದೈ ಮತ ದಿಯೇರು
ಹೌದು.
ಹ್ಮ್
ಐದು ಬುಕ್ಕ ಕಂಜಿವಾಡಿ
ಹ್ಮ್
ಬೊಕ್ಕ ಹೊರ ಅಧಿಕ ಪ್ರಸಂಗ ಮಲ್ತಾಲ್ ಕಂಜಿವಾಡಿಯಾರ್ ತುಂಬು ಎಲ್ಲಿ ಬಿಡ್ದು ಪೋಯಿನಾಲ ನಾಲ್ ದಿನ ಇಜ್ಜಾಲು
ವಿಷಯ. ಹಾ
ನಾನು ಎಂಕ ಅವು ಗೊತ್ತಾತೀನಿ ತಿಂದು
ಏನೊಟ್ಟು ಪೋತಿನಿ ಅಯ್ಯಿ. ಹ್ಮ್
ಹಾ
ಎಂಕು ಗೊತ್ತಾಯ್ತು ಅಲ್ಪ ಬಂಡಲು ಗೊತ್ತಾಯ್ತು ಎಂಕವು
ಹ್ಮ್
ಹ್ಮ್
ಪೋಯಾರೆ ಪೋತೆ ಎಂಕ ಪಿರ ಬರಿಯರ ಅಂದಾಜಾಯ್ತು
ಊರುಡು ಊರುಡು ಪೂರ ಸುದ್ದಿ ಅತ್ತೆ ಊರುಡು ಪೂರ ಸುದ್ದಿ ಪುಷ್ಪ ಲಜ್ಜಾಲೆ ಬೊಕ್ಕ ಬರಿತೆಲ್ಲದೇನ ಸಂಕರ ಲಜ್ಜಿ
ಹಾ ಕುಲೆ ತಪ್ಪು ಮುಟ್ಟುನ. ಹಾ ಸಂಕರೆ
ಸಂಕರೆ
ಅಲ್ಪ ಸಂಕರ ದೋರಿ ಬೋರಿಲ್ಲೇ ಅವಳು ಪುಷ್ಪ ಸಂಕರನೊಟ್ಟಿಗೆ ಹೋಗ್ತೀನಿ
ಬಂಡೇರು.
ಏರ್ ಬನ್ನಿ ಸಂಕರ ನೊಟ್ಟು ಸಂಕಾರೆ ಆತ ಸಂಕಾರೆ ಸುಂದರ ನೊಟ್ಟು ಹೋಗ್ತೀನಿ ಆಪೆದೆಲ್ಲದ ಬೋರಿ ತೊಟ್ಟು ಯಾನಿಂಚು ಒರ್ತಿಯ ಹೋತೀನಿ ಎಂಕು ಓಳೊಂದು ಗೊತ್ತಾಪುಂಡ ಇಲ್ಲಿ ಬರಿಯರೆ ಬುಕ್ಕ ಎಂಕ್ ಬೇರ್ನ ಗುರ್ತತ್ತನತ ಅಂಚ ಬೇರೆನ ಪಣ್ಣೊಂದು ಕರ್ನೇರ್ ಕರ್ನೇರ್ ಪಣ್ಣೊಂದು ಬುಕ್ಕ ಸೀದ ಬತ್ತೆ.
ನಾಲ್ಕು ದಿನ ಪೂರ ದಾದರೆ. ಹಾ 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 ಬೊಕ್ಕ ಬ
ಲೊಕೇಶನ್
ಹಾ
ಓಲು ಲೋಕೇಶ್ ಲೋಕೇಶನ ಕಾಡ ಪುಡ್ತೇರಿ ಲೋಕೇಶ ಓಡಿ ಹೋಗ್ತೀನಿ ನೀರೇ ಗೊತ್ತು ಅಂಚ
ಅಂದ
ಅಥವಾ ಲೋಕೇಶ ಬಂಡ ಆಯಕ್ಲ ಇಲ್ಲ ಬೇಲೆಗಿತ್ತಿ ಆಯನ್ ಒಲಲ್ಲ ನಾಡೊಂದು ಬಲ್ಲ ಅಂದ್ರೆ ಲೋಕೇಶನ ಕಡ ಪುಣ್ಯ.
ಅಂದಪ್ಪ ಕಡೆಕಲ ಬತ್ತುಂಡೆ ಆತೆ.
ಅಂಚ ಹಿಡ್ದು ಬುಕ್ಕ ಬೇರೆ ಮಗೆ ಮಾತ ಮಗೆ ಪುಟ್ಟಿನ ಹಿಡ್ದು ಬುಕ್ಕ ಆರು ಎಲ್ಲಿ ಎಡು ಅಕ್ಕೆ ತೀರಿ ಇರತ್ತೆ ಅಕ್ಕೆ ತೀರಿ ಬುಕ್ಕ ಎನ್ನ ಬೇರೆ ಪರ್ಪೈನೆ
ಹ್ಮ್.
ಅಂದ
ಅಂದಪ್ಪ.
ಅವು ಎಂಕ ಎಂಕೊಂಜಿ ಸಮಾಧಾನ ಉಂಟು ಎನ್ನ ಋಣ ಸಂದನತ
ಅಂದ
ಹಾ.
ಯಾನ್ ಎಲ್ಲಿ ಅಪ್ಪನ ಗಬ್ಬರು ತಿಕ್ಕನಪ್ಪ ಗಂಬೇರಿ ಎಂಕ್ ಕುಪ್ಪಿಡು ಅರ್ಧ ಪೇರ್ ಪರ್ಪ ಒಂದಿತ್ತೇರು
ಎಲ್ಲಿ ಬಾಲೆ ಪುಣಾಗ
ಆ.
ಅಂಬೇರ್ನ ಬಾಳೆಗೆ ಯಾನ್ ಪೇರ್ ಕೊರ ಐಕು ಯೋಗ ಬಡುತ್ತಿ
ಅದು
ಅಂದಪ್ಪ ಅಂದ ಅಂದ.
ಅಂಚ ಐದು ಬಾರಿ ಚಲಿಗೆ ಮುಲ್ಪ ಅತ್ತೆ ಈರೊಂಜಿ
ಅಂದ ಅಂದ ಅಂದ
ಪೆತ್ತದ ಮನಸ್ಸು ಬಣ್ಣ ಅಂಚ.
ಬಂಗಾರ ಮಾತ ಉಂಗಿಲ ಮಾತ ಮಲ್ಪಾಯರ್
ಓ ಪೆತ್ತದ ಮನಸ್ಸು ಪನ್ಪಿನ ಐಕ್
ಪೆತ್ತದ ಮನಸ್ಸು ಬಣ್ಣ ಅಂಚವು. ಹಾ.
ಕರ್ಣಣ್ಣ ಈರ್ ಮಾತ ಉಂಗಿಲ ಮಾತ ಅಲ್ಪಾಯರ್ ಏನ್ ಕೊಂಚ ಉಂಗಿಲ ಮೀನು ಮಲ್ಪಾಯ್ಜಾರ್
ಓ ಅಂದು
ಅಂದು ಪಾಡು ನೋಡಿ.
ಓಡೆ ಪಾಡ್ನು ಆವಾಡ ಆವಾಡಗ ಉಂಗಿಲ ಪಾಡ್ರೆ ಆಪುಡೆ.
ಚತ್ತಿ ಆಂಡಲ್ಲ ಕೆಬಿಕ್ಕು ಮೀನು ಇಂಚ ಕುತ್ತಾಯರ
ಹಾ ಕೆಬಿಕ್ ಕುತ್ತಾರ ಯಾನು ಸಾಲದಿತ್ತದೇನೋ ಕುತ್ತಾದ್ವೆ ಬಕ ಬಂಗಾರ ಬೊಡ್ಚಿ ಎಂಚಿ ಬಂಗಾರ ಅವು ನಿಕ್ ಬಂಗಾರ ಪಾಡ್ನ ಮಲ್ಲ ವಿಷಯ ಎಂಕ್ ದಯ ನಿನ್ನಾರ್ದು ನಿನ್ನಾರ್ದಾದ್ಯಾ ನೀಡೆ ಮುಟ್ಟ ಆತೆ ನಿಕ್ ಬಂಗಾರ ಪಾಡ್ನ ಮಲ್ಲ ವಿಷಯ ಆತ್
ಅವ್ವತ್ತು ಬಂಗಾರ ಮೀನು ಎಲ್ಲಿ ಮೂಕುತ್ತಿ
ಐಕ್ ಕೊಂಬುಗು ಕಟ್ಟಾಗ.
ಕೊಂಬುಗು
ಕೊಂಬುಗೆಂಚಿನ ಕಟ್ಟಾವು
ಕೊಂಬುಗು ಸರಿಗೆಡ್ ಕಟ್ಟಾಗ.
ಕೊಂಬುಗು ಬಂಗಾರದ ಸರಿಗೆ ಬಂಗಾರದ ಸರಿಗೆ ಪಾಡ್ಗ ಅವ ಹ ಅತ್ತ ದಾಯೆ ಯಾನು ಪಾಡ್ಜಿದಾಯ ಬಂಗಾರ ನಿಕ್ ನಿನ್ನ ಬಂಗಾರದ ಮನಸ್ಸದ ಎದುರು ನಿಕ್ ಬಂಗಾರ ಬೋಡ.
ಬುರ್ಚಿ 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 ಎಂಕ ಬಂಗಾರ ಎಂಕ ಬಂಗಾರ ಮತ್ತೆ ಇಷ್ಟ ಶೆ
ಹ್ಮ್.
ಎಂಕ ಬಂಗಾರ ಮತ್ತೆ ಇಷ್ಟ ಬಂಗಾರ ಮತ್ತೆ ಏನ್ ಪಡ್ಜೋ ಅವು ಮತ್ತೆ ಏರು
ಹ್ಮ್ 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 ಅಜಯ್ ಈ ಪಿದೈ ಪಿದೈ ಮಾತ ಪೋಪೈ ಓಲ ಏರಲ್ಲ ನಿನ್ನ ಕೆಬಿನ ತುಂಡು ಮಾಡ್ತದ ಬಂಗಾರದ ಎತ್ತೇರ್ ನಾನು ಬೋಡ ಬಂಗಾರದ ಆಸಡಿ ಇಕ್ ಕೆಬಿ ಜಂದೆ ಪೂಜಾ ಬೊಡ್ಚಿ ಅವು ಮಾತ ಬೊಡ್ಚಿ ನಿಕ್
ಅಂತ ಅಂತಪ್ಪ ಕೊಂಡೊಂಡ ಬೊಕ್ಕ ಅಂದ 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 ಅಂದೆ ಪೆತ್ತಂದಂಡ ಬಾರಿ ಮರ್ಯಾದೆ ಇರ್ಪೇರು ಬೇರೆ ಹಾ ಅಂಚ
ಹ್ಮ್.
ಅಂಚ ಪೆತ್ತ ಅಂದ್ ಪಂಡ ಬಾರಿ ಮೋಕೆಂ ಕಾಲ್ಡ
ಹ್ಮ್
ಹ್ಮ್.
ಅವ ನಿಕ್ ದಾಲ ಮುಳುಕಿ ಇದೆಟ್ಟು ಪುರ ದಾಲ ಸಮಸ್ಯೆ ಇಜ್ಜಿ ದಾಲ ತೊಂದರೆ ಇಂಚಿನ ಹೆಚ್ಚಿ ಕಮ್ಮಿ ಅಲ್ಲ ದಾನೆ ಮಲ್ಪುನು ಇಜ್ಜಿ ಇಜ್ಜಿ ಕಲ ಬೆರಕೆ ದಾಲತ್ತು
ದಾಲದ ದಾಲ ತೊಂದರೆ ದಾಲ ನಾವು ಪುಂಡಿ ಮತ್ತೆ ಎಡ್ಡೆ ಬಿಜವು ದಾನಿ ಇತ್ತೆ ಮಾತ ಕಲಬೆರಕೆ ನಂದತ ಮುರನಂಜಿನ ಮಣ್ಣದ ಗಿಟ್ಟದೆಲ್ಲ ಕಣಿತ್ ನಾವು ನೆಲ ಇಡ್ಲದ
ಅವು ನೆಲಗಡ್ಲೆದ ಪುಂಡಿ ಅಂಚನೆ ಮಣ್ಣದ ಗಿಟ್ಟೆದ ಲೆಕ್ಕ ನೈನ್ ಬೊಕ್ಕ ಪೊಡಿ ಮಲ್ತದ ನೋಡಿ ನಿಕ್ ಪೂರ ಪೊಡಿ ಮಲ್ತದಲ್ಲ ಕೊರಡು ನನ್ನ ಯಾನು ತಿಂದದಲ್ಲ ತೋಜಾವಡ ನಿಕ್ ಪುಂಡಿನ ಪೂರ ಪೂರ ಎಕ್ಲ ಯಾನು ಒಗ್ಗೆರೆ ತಯಾರಿಜ್ಜಿ ಮಾರಾಯ್ತಿ.
ಅಂದ ಹ್ಮ್ ಓಕೆ ಅವು ಎಲ್ಲಂಜಿ ಉಂಡತೆ ಎಲ್ಲಂಜಿ ಒಂಜಿ ದಿನ ಮಾತ್ರ ಯಾನು ಅವು ಅರಿತ ಪುಂಡಿಯ ತಿನ್ಪೆ
ಹಾ
ಏಪವು ಏಪ.
ಎಲ್ಲಂಜಿ ಒಂಜಿ ದಿನ ಎಲ್ಲಂಜಿ
ಯಾಪ ಎಲ್ಲ ಕುದ್ರೆ ನಿಕ್ ತೋರಿಪುವೆ ನಿಕ್ ತುಳ ಪೆತ್ತಂತೂ ಯಾನು ಯಾನು ಸೈಪೆ ಅಂದು ಕುಸ
ಕುಸಾಲು ಕುಸಾಲು.
ಅಂಚತ್ತಿ ಅಂಚತ್ತು ಈ ರಾವು ಅಂಚ ಮಾತ ಬನ್ನಿಯರಲ್ಲಿ ಅಯ್ಯ ಚೆಕ್ ಅಂಚತ್ತು ಎಲ್ಲ ಅಂಚ
ಕುಸಲ ಬೊಕ್ಕ ಉಲೈಲೆ ಪುಣನಿ ಅತ್ತೆನ್ನ ಉಲೈಲೆ ಪುಣಾನಿ ಏನಾನು ಉಲೈಲೆ ಪುಣಾನಿ ಎನ್ನ ಮಗನ ಪಿದಾಯಿಲೆತ್ತದು ಪುಂಡಿ ತಿನ್ನುವೆ ಅಂದ
ಎಂಚಿನ ಅವು ಅವು ಮತ್ತೆ ಇಲ್ಲಿ ಮತ್ತೆ ಅಂಚ ಮತ್ತೆ ಬನ್ನಿಯರಲ್ಲಿ ಯಾನ ಅವತ್ತು ನಮ್ಮಲ್ಪ ಎಲ್ಲ ಮತ್ತೆ ವಾರಡೋರ ಬೇಲಿಗೆ ಬರ್ಪೇರೆ ತೈತಾರ ಮತ ನಮ್ಮ ಮತ ಮುಕ್ಕಳು ಇರ್ನ ಗುರ್ಪು ದಾಕ್ಲಿ ಅಂಚ ಆಕಳು ಬತ್ತ ನನಿ ಪುಂಡಿ ಅಲ್ಪ
ಅವು ಎಣ್ಣೆ ಅಂದು ಹಾ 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 ಅಂದ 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 ಹಾ ಅಂಚ ದಯಪಂಡ ಅಲೆಗ್ಲ ಒಂಜಿ ಆಸೆ
ಅಂದ.
ಅಲೆಗಾಸೆ ಅಂದತಿ ಜನಕ್ಕೂ ಸುಲಭ ಪುಂಡತಿ ಅಂಚ ಬೇತೆ ಅಡ್ಡಿಯ ಮಾತ ಬೇತೆ ಅಡ್ಡಿಯ ಮಾತಂಡ ಬೇತೆ ಬೇತೆ ಮಲ್ತದಿ ಓಡ್ಚ
ಅಪಂಡ
ಅಂದ.
ದಿಂಜ ಜನ ಬಣ್ಣಗ ಪುಂಡಿ ಅಂಡ ಎಂಚ ಅವು ಉಂಡೆ ಮಲ್ತಲ್ಲ ಪುಂಡಿ ಆಪುಂಡತ
ಪುಂಡಿ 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 ಅತ್ತ ಇಂದು ಪುಷ್ಪ
ಆತಿ.
ಓ ಉಜ್ಜಿ ಮೀಂದದ ನೀರ್ ಬರ್ತಾರ ನೀರ್ ಮೀಪ ಹೊಡ್ಚ ನಾನು ಬೊಕ
ಮೀಯನಾ ದಾನೆ ಮೀ ಅಂದ ದಾನೆ ಪೊರ್ತುಗಂತನೆ ಎಂಚ ನಿಕ್ಕಿ ಅಲ್ಪ ಕೊಂಬುಡು ಆ ನಲ್ಲಿ ನಿಂಚ ತಿರ್ಗದ ಅಡಿಕು
ಓಲು ಅಂತ ಅವು ಅವು ಅಂಚದ ಅಂದಿತ್ತು ಅವು ಕೈನ್ ಪಿರ ಎಂಕ ಉಂತಾಯರ ಆಪುಜಿ.
ಅವುಂಡ ಮಿತ್ತಿರ್ದು ನೀರು ಬುರ್ನು.
ಮಿತ್ತಿರ್ದು ಅವಲ ಉಂಡು
ಅತ
ಉಂತಾಯರ ಆಪುಜಿ.
ಮಿತ್ತಿರ್ದು ನೀರು ಉಂತಾಯರ ಬಂಗ ಆಪುಂಡು ಐಕ್ ಬಡ್ದು ಬೊಕ ದೇವೇರಿ ದೀಪ ದಿಯಾನೆ
ಆತ
ದೇವರೇ ದೀಪ ದೀಯರೆ ಎಂಚಿನವು
ದೇವೇರಿ ಬತ್ತ ದೀಪ ದಿಯೋಡು ಮಾರ ಬೊಕ ಆತ
ಎಂಚಿನ ದೀಪ ದೀಯರೆ
ಅಂದ್ ಮುಂಡಾಗ ಬೊಟ್ಟು ಬಾಡೋಡು.
ಪೂರ ಎಂಕಲ್ ಬಾಯ್ ಬಂಡ ಎಂಕ್ ಪೆತ್ತ ಬೇತೆ ನರಮಣಿ ಬೇತೆ ಎಂದು ಪನ್ಪಿನ ಭಾವನೆ ದೀತಿನ ಅತ್ತಿಯಾನ ಅಲ್ವಾ
ಇನಿ ಇನಿ ದೀಪ ದೀಯರ ಅನ್ಪರೆ ಎಲ್ಲೇ ಬೋದಾಟಿಲ್ಲ ಅಲ್ಪಲ ಮಾರಿ
ಮುಂಡಾಗ ಬೊಟ್ಟು ಬಾಡೋಡು.
ಕುಸಾಲ ಅಲೆ
ಹುಷಾರ್.
ಹಾ ಮುಂಡಡೊಂಜಿ ಬೊಟ್ಟು ಬಾಡಿರ.
ಯಾನಂದು ಬಂಡ ಆಂಡಾಲೆಗೆ ಅಂದ್ ಅವ್ವ ಮುಂಡ ಗೊಂಜಿ ಬೊಟ್ಟು ಮಾಡೋಡು ಬೊಟ್ಟು ನಮ್ಮ ತುಳುನಾಡ್ದ ಸಂಸ್ಕೃತಿ ಮುಂಡ ಗೊಂಜಿ ಬೊಟ್ಟು ಮಾಡೋಡು ಅರ್ಥ ಅಂಡ ಕಾಜಿ ಕಾಜಿ ದಿಯೋಡು ಅಲ್ಲ ಪನ್ಪುಜಿ ಯಾನು ಕರಿಮಣಿ ಗಾಡಿಯರೆ ಅವು ಆಯ್ ಆಯ್ ಸಂಕರೆ ಕಟ್ಟಿ ಅಂದ ನಾನು ಬೊಕ ಸಂಕರೆ ಬಲ್ಲ
ಹ್ಮ್ ಅಂದೆ ಹ್ಮ್ ಕಾಜಿ ದಿಯೋಡು ಚಿಕ್ಕಲು ಕರಿಯಾಣಿ ಬಾಡು ನೋಡು ಅಂದೆ
ಹಾಲು ಬೆಚ್ಚೋಡು ಬನ್ನೆ ಬೊಟ್ಟು ಬಾಡೋಡು ನಾಡಿಡ್ ಕರಿಮಣಿ ಬೊಡ್ಚ.
ಅಂದು ಬೊಕ್ಕ ಕಾರಂಗಿಲ್ಲ ದಿಯೋಡು ಒಟ್ಟಾರೆ ಎಂಚ ಮತ್ತೆ ಪಾತಿಯನ್ ಬೈತಿನೇರ ಎಟೆಪ್ ಇತ್ತೆ ಬೈ ಮತ್ತೆ ಎಂಚ ಗೊತ್ತುಡಿ ದುಮ್ಮು ಮಾತಾಂಡ ಅವು ಅಕ್ಕ ಕೇಯಿ ಕೊಯ್ದು ಸರಿ ಅಟ್ಟಿ ಅಟ್ಟಿ ಅವು ಬೈ ಸೂಡಿ ಸರಿ ತಿನ್ನೇರ ಆಪೆದನ್ ಇತ್ತೆ ಮತ್ತೆ ಒಟ್ಟಾರೆ ಗೋರಂ ಪೋಪುನತಿ
ಆ ಬೆಚ್ಚ ಬೆಚ್ಚುಡುವ ಅವ ಬೈ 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 ಮಾತ ತಿಂದನ ಹ್ಮ್ ಹ್ಮ್ ಸರಿ
ಹ್ಮ್
I ನಿಂಚ ಮಾಡಿ ತೊಂಬೋಪುನೆ ಪಜ ಮಾಡ್ತಿಲ್ಲ ಅವು ಎಡ್ಡೆ ಆಪುಜಿ ತಿನ್ಯಾರ ಅಂದು
ಆಪಗ ಬೈ ಅಂದ ಆಪಗ ಬೈಕ್ ಬೈ ವಾಡು.
ಹ್ಮ್
ಅವು ಇತ್ತೆದ ಬೈಲೆ ಎಡ್ಡೆ ಜನ ಎಡ್ಡೆ ಆಪುಜಿ
ಎಡೆ ಎಡೆ ಅರ್ಬು ಜಾತ
ತೂಲೆ ತಿಂತುಲ್ಲೆರ್.
ಆ ಅಂಚ ಇಂದು
ಹ್ಮ್ ಹ್ಮ್ ಅಂದ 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 ಈ ಬೈ ಎಡ್ಡೆ ಇಜ್ಜಿಂದ ಅವು ನಿಕ್ಕೆಂಚ ಆತು ಗೊತ್ತು
ಅಂಚತ್ ಎಂಕಾತೆಡ್ಡೆ ಆರ್ಪುಜಿ ಈರ್ಲ ಒಂಜಿ ಎರಡು ಸರ್ತಿ ತಿಂದು ತುಲಿ ರುಚಿ ರುಚಿ
ಎಂಚಿನ ಈ ಬೊಕ್ಕಡೆ ಪಂಡ ಸಮಾನತೆಗಾದ ಹೋರಾಟ ಯಾನು ಒಯ್ನು ತಿಂದೇನ ಆರ್ಲ ಅವೇ ತಿನ್ನೋಡು ನಿಷ್ಠೆ
ಅಂಚ ನಿಷ್ಠೆ.
ಅಂಚತ್ ಇತ್ತೆತ್ತೆ ಸುಮಾರು ಪೆತ್ತ ಮತ ಕೊಣತದಾರ ತೀರು ಕಿದೆ ಮತ ಮಲ್ಲ ಅಂಡಿತ್ತೆ.
ಅಂದ್ ಕಿದೆ ಮಲ್ಲೆ ಅಂತದು
ಅಂದ
ಆ ಇತ್ತೆ ಏನುಗಾರಿಕೆ ಜೋರುಂಡು ಮೇರೆ
ಕಿದೆ ಏನುಗಾರಿಕೆ
ಏನು
ಏನುಗಾರಿಕೆ ಬೊರಿಪುಣೆ I
ಏನುಗಾರಿಕೆ ಹೈನುಗಾರಿಕೆ ಹೈನುಗಾರಿಕೆ ಅವ
ಐನು ಪೆತ್ತ ಉಂಡು ಅಂಚ ಐನುಗಾರಿಕೆ
ಪೇರೆಡ್ಡೆಂಡ ಎಡ್ಡೆ.
ಆ ಪೇರಿಂದೆಟ್ಟು ಅಂತ ಕಮ್ಮಿ ಒಂದು ಬರ್ತೀನಿ
ಹಾ
ಎನ್ನ ಪೇರು ಮತ್ತೆ ಕೊರ್ಪುಜೇರ
ಗೊತ್ತೇ ಅಡ ಅಡ ಅಲ್ಲಿ ಬೋರ್ಡ್ ಹಾಪುಂಡು ನಮ್ಮ ಒಟ್ಟಿಗೆ ಇಲ್ಲ ನಮ್ಮ ಇಲ್ಲದ ಖರ್ಚಿಗೆ ಮಾತ್ರ
ಹಾ ಇಲ್ಲಗೆ ಇಲ್ಲಗೆ
ಇಲ್ಲಡಿ ಬೊಕ್ಕ
ಮುಂದೇನು ಉಪಯೋಗ ಅಲ್ಪುಂಡು
ಅಂದಪ್ಪ.
ಸುಮಾರು
ఒక ಪಿದಾಯಿ ಮತ ಬೇತೆ ಬೇತೆ ಇಲ್ಲಾಗೆ ಕೊರಿಯರ ಮತ ಬೇತೆ ರಡ್ಡು ಮುಜಿ ಉಂಡು ಅಂದ ಆತ
ಹ್ಮ್
ಬೊಕ್ಕ ಪೇರು ಕೊಜಪ್ ಮಲ್ತದೆ ಅಲೆ ಮಲ್ತು ಕೊರ್ಪೇರು ಐದುಕ ನೆಯ್ಯಿ ಮತ ಮಲ್ತು ಮಾರುವೇರು
ಕೊಜಾಪು ಅಲೆ ಮಲ್ತದ ನೆಯ್ ಪೂರಂದು ನಮ್ಮ ಇತ್ತ ಇದೇ ಮುಟ್ಟ ಬರಿಯರೆ ಕಾರಣ ಪೆತ್ತ ಅಂಚಾದ ಪುನಃ ವಾ ಕಾರಣಗ್ಲ ಬೋಂಡ ಅಗತ್ಯ ಪೂರ್ಣ ಬೇತೆ ಪೆತ್ತನಲ್ಲ ಸಾಂಕುವರ್ನ ಕೊರ್ರೆ ಶಿವಾಯಿ ಇಂದು ಯಾನು ಸೈನೇಟ ಎನ್ನೊಟ್ಟಿಗೆ ಬೋಡು ಬಾಳು
ಓ ಅಂದಪ್ಪ. ಹ್ಮ್ ಅಂದ್ ಕಂಜಿ ಬೇತೆ ಮಲ್ತದೆ ಪೇರು ಬರ್ದು ಕಂಜಿ ಬೇತೆ ಮಲ್ತದೆ ಪೇರು ಬರ್ಂಡಲ್ಲ
ಆ ಆ
ಅಂದು
ಐಕದಲ್ಲ ಬೇಜಾರಿದ್ದಿಲ್ಲ
ಬೇಜಾರಜ್ಜಿ ಆತ ಕಂಜಿಗೆ ಕಂಜಿಗೆ ಕಮ್ಮಿ ಆನಂದಲ್ಲ ಎಂಕ್ಲೆಗೆ ಕೊರ್ಪಿ ನೀನು ಕೊರೊಂದುಲ್ಲ ಕಂಜಿಲ ಮಲ್ಲೆ ಒಂದುಂಡು
ಅಂದಪ್ಪ.
ಅಂಚ
ಹ್ಮ್
ಅಂಚ ಮತ್ತ ಕತೆ.
ಬಾರಿ ಸಂತೋಷ ಎಂಕ್ ಬಾರಿ ಖುಷಿ ಆಪುಂಡು.
ಆ ದಾಯೆ ಖುಷಿ ಅದ.
ಆ ಬಾರಿ ಖುಷಿ ಆಪುಂಡು.
ಹಾ ಹಾ
ಅತ್ತೆ ಎಂಕೆಂಚ ಗೊತ್ತುಂಡು ಈರು ಪಣ್ಣಾಗ ಎಂಕ ಖುಷಿ ಆಪುನೆ ಖುಷಿ ಆಯಿ ನೆಡ್ದಿಲ್ಲ ಯಾಲ್ನ ತೂಂದುಲ್ಲೆ ತಾಯ ಸುರುಟು ಯಾನ್ ಬಣ್ಣದ ಆಯ್ತೈತೆ ದಾಲಜ್ಜಿ ಐದು ಕೊಂತ ಎನ್ನ ಗೊಬ್ಬರ ಮಾರ್ಯಾರು ಅಂತ ಪೇರ್ ಮಾರ್ದು ಅವು ಮಾರ್ದು ಮಾರ್ದು ಇತ್ತೆ ಮಗಕ್ಕ ಮಾತ ಅರೆ ಅನ್ನಿ ಎಲ್ಲಿ ಯಾರು ಎಲ್ಲೇ ದನಿ ಕುಳಿತೆ ಸಾಲೆ ಮತ ಪಪ್ಪನವು ಎನ್ನ ಎನ್ನ ಪೇರ್ದ ಅಲೆ ಮಾರ್ನ ಐತ ಅವೇ ಖರ್ಚು
ಹಾ ದಾಲ ಜನ ಅಂದು ದೈದಿಯೇ ಆಯ್ತು ಆಯ್ತು ಬೇತೆ ದಾದ ಉತ್ಪತ್ತಿ ಉಂಟು ಎಂಕ್ಲೆ ಯಾ ಬಂದು ಈತು ಮಾತ ಆಯರ ಕಾರಣ ಪೆತ್ತ ಪೆತ್ತ ಅಂಬಾಲ ಪುಷ್ಪ ಪುಷ್ಪನ ಬುಡ್ದು ಉಂಬೆ ಕರ್ನಾಕರೆ ಒಂಜಿ ಗಲಿಗೆ ಉಪ್ಪಾಯಿ ಪುಷ್ಪ ಎನ್ನ ಬುಡಿದಿ ಪೋಯಲ್ನಲ್ಲ ಆಲ್ನ ಪೇರುಡು ಎನ್ನ ಮಗನ ಮಲ್ಲೆ ಮಲ್ತೀನಿ ಅಂದ ತುಕ ಪೆತ್ತ ಒಂಜಿ ಪೆತ್ತ ಇತ್ತ ನರಮಾಂದಿ ಒಂಜಿ ಅಪ್ಪೆ ಆಯ್ನಾಲು ತನ್ನ ಬಾಲೆಗೆ ಒಂದೇ ಬಾಲೆಗೆ ಪೇರು ಕೊರ್ಪೆ ಅಂದ್ ಪನ್ಪಿನ ಒಂಜಿ
ಹಾ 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 ಅಂದಪ್ಪ. ಹಾ ಹಾ. ಅಂದಪ್ಪ. ಹ್ಮ್ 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 ಅಂದ.
ಓ ಇಂಬೇಲೆ
ವಿಚಾರ ಪುಂಡು
ಸ್ವಾರ್ಥ.
ಓ
ಸ್ವಾರ್ಥ.
ಹ್ಮ್ ಹ್ಮ್
ಆಂಡ ಪೆತ್ತ ಅಂಬ ಪೆತ್ತಾಗ ಪೆತ್ತಾಗ ಯಾನ್ ಆಗೆ ಒರಿಯಾಗೆ ಕೊರುವೆ ಬೇತೆಕಲೆಗೆ ಪೇರು ಕಂಜಿಗೆ ಕೊರ್ಪೆ ಅಂದುಂಡ
ಕಂಜಿಗೆ ಕೊರ್ಪೆಂದುಂಡಾ? ಹಾ.
ಯಜಮಾನ್ರೆ
ಏರು ಮಾತ ಪೇರು ಪರ್ಪೆರ ದೆತ್ತುನರು ಮಾತೆರೆಲ್ಲ ಸಮಾನವಾದ ಓ ಹ್ಮ್ ಕೊಡ್ತಾನೆ.
ಓ ಯಜಮಾನ್ರೆ ಏತು ಬೋದಾರ್ದು ಕಪಾತೇರಾರು ಪೊರ್ತಾಂಡ್ ಪೋಯ್ ಅಲ್ಪ ಏನಂತ ಅರ್ಕಂಜಿ ಬರ್ಪೆ ಈರೊಂತೆ ಪೋದು ಒಂತೆ ಸರ್ಬತ್ ಮೀನ್ ಪರ್ಲಿ ಅವನ್ನ ಪೋಯ್.
ಹಾ ಹಾ. ಅಪ್ಪ.
ಕೋಟಿ ಕೋಟಿ ದೇವೆರಿತ್ತಿ ನಡಪು ತಾಣೈ, ಕೋಟಿ ಜೀವ ಸಂಕಟಗು ಅಮೃತದ ಸಿರಿಯೇ. ಕೋಟಿ ಕೋಟಿ ದೇವೆರಿತ್ತಿ ನಡಪು ತಾಣೈ, ಕೋಟಿ ಜೀವ ಸಂಕಟಗು ಅಮೃತದ ಸಿರಿಯೇ.